ಬೈಂದೂರು ಕ್ಷೇತ್ರದ ತುಂಬಾ ಜಾಗಗಳಲ್ಲಿ ಬೇರೆ ಬೇರೆ ಸ್ಥಳದಲ್ಲಿ ವಿಪರೀತ ಮಳೆ ಆದ ಕಾರಣ, ರಾತ್ರಿ ವಿಪರೀತ ಮಳೆ ಆದ ಕಾರಣ ಬೇರೆ ಬೇರೆ ಸ್ಥಳಗಳಲ್ಲಿ ಇವತ್ತು ವಿಪರೀತ ನೆರೆ ಹಾವಳಿ ಆದ ಪರಿಣಾಮ ಮನೆಗಳಿಗೆ ನೀರು ನುಗ್ಗಿ ಮನೆಯಿಂದ ಜನರನ್ನೆಲ್ಲ ಸ್ಥಳಾಂತರ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. ಇಲ್ಲಿಗೆ ನಾವಿರುವಂತದ್ದು ಹಳಗೇರಿ ಪ್ರದೇಶದ ಕಂಬಳಗದ್ದೆ ಪ್ರದೇಶ. ಅಷ್ಟೂ ಮನೆಗಳು ನೀರಲ್ಲಿ ಮುಳುಗಿದ ಪರಿಣಾಮ ದಾರಿ ಮತ್ತೆ ಕಾಲ್ಸಂಕ ಎಲ್ಲವೂ ಮುಳುಗಿರೋದ್ರಿಂದ ಮನೆಯವರನ್ನ ತುರ್ತು ದೋಣಿಯಲ್ಲಿ NDRF ನ ದೋಣಿ ಬಂದಿತ್ತು, ದೋಣಿಯ ಇಂಜಿನ್ ಹಾಳಾಯ್ತು. ಸ್ಥಳೀಯ ಮುಖಂಡರು ಮಾಧವ್ ಕಾರ್ವಿ, ಸಂಜೀವ್ ಕಾರ್ವಿ, ನಾಗೇಂದ್ರ ಗಾಣಿಗೆ ಇವರ ಎಲ್ಲರೂ ಸಹಿತ ಇಂಜಿನ್ ಇಲ್ಲದೆ ಇದ್ರು ದೋಣಿಯನ್ನೇ ತಗೊಂಡು ಹೋಗಿ ಅವರನ್ನೆಲ್ಲರನ್ನು ಸ್ಥಳಾಂತರ ಮಾಡಿದ್ದಾರೆ. ಒಬ್ಬರು ಅಂಗವಿಕಲರು ಸಹಿತ ಇದ್ರು ಅದರಲ್ಲಿ, ಅವ್ರನ್ನೆಲ್ಲ ಮಾಡಿದ್ದಾರೆ. ಅವ್ರ ಮಾನವೀಯತೆಯನ್ನು ಮೆಚ್ಚಲೇಬೇಕು. ಇಂಥ ಅಪಾಯದ ಸಂದರ್ಭದಲ್ಲಿ ನಮ್ಮ ಕರಾವಳಿ ಮೀನುಗಾರರು ಬೇರೆ ಬೇರೆ ದೋಣಿ ಮತ್ತೆ ಇಂಜಿನ್ ಅನ್ನೆಲ್ಲ ಕೊಟ್ಟಿದ್ದಾರೆ, ಎಲ್ಲ ಅಗತ್ಯ ಇದ್ರು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ. ಇದೇ ರೀತಿ ಈಗ ನಾಡದಲ್ಲಿ ಸಮಸ್ಯೆ ಆಗಿದೆ, ಚಿಕ್ಕಹಳ್ಳಿ ಅಲ್ಲೆಲ್ಲ ಮುಳುಗಿದೆ, ಸಾಲಬುಡದಲ್ಲಿ ಮುಳುಗಿದೆ, ಆಮೇಲೆ ಬಿಜೂರ್ನಲ್ಲಿ ಸಹಿತ ಇದೇ ರೀತಿ ತೊಂದರೆ ಆಗಿದೆ. ನಮ್ಮ ವಿರೂಪಾಕ್ಷಿ ಬೈಂದೂರಿದ್ದು, ಎಡತ್ರೆ ಪಂಚಾಯತ್, ಈ ರೀತಿ ಹತ್ತಾರು ಪ್ರದೇಶದಲ್ಲಿ ವಿಪರೀತ ನೆರೆ ಬಂದ್ಬಿಟ್ಟಿದೆ. ಜಿಲ್ಲಾಡಳಿತ ನಮ್ಮ ಜೊತೆಗಿದೆ, ಎಲ್ಲರೂ ಸಹಾಯ ಮಾಡ್ತಾ ಇದ್ದಾರೆ. ತಕ್ಷಣಕ್ಕೊಂದ್ಸತಿ ಸ್ಥಳಾಂತರ ಮಾಡುವಂತ ಪ್ರಕ್ರಿಯೆ ಮತ್ತು ಗಂಜಿ ಕೇಂದ್ರ ಮಾಡುವಂತದ್ದು. ಗಂಜಿ ಕೇಂದ್ರ ಎಡತ್ರೆ ಬಂಟರಭವನದಲ್ಲಿ ಒಂದಾಗಿದೆ, ಇನ್ನೊಂದು 3-4 ಕಡೆ ಎಲ್ಲೆಲ್ಲಿ ಬೇಕು ಅನ್ನುವಂಥದ್ದೆಲ್ಲ ಎಲ್ಲ ಸರ್ಕಾರಿ ಅಧಿಕಾರಿಗಳೆಲ್ಲ ನಮ್ಮ ಜೊತೆಗಿದ್ದಾರೆ. ವಿಶೇಷವಾಗಿ ಊರಿನ ನಾಗರಿಕರು ಯಾರೋ ಒಬ್ಬರನ್ನ ಕರ್ಕೊಂಡು ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ನೂರಾರು ಜನ ಇಲ್ಲಿ ಒಟ್ಟಾಗಿದ್ದಾರೆ, ಒಬ್ರಿಗೊಬ್ರು ಸಹಾಯ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಇಂಥ ಮಾನವೀಯ ಕೆಲಸವನ್ನು ನಡೀತಾ ಇದೆ. ಸೊ ಮಧ್ಯಾಹ್ನದೊಳಗೆ ನೀರು ಕಮ್ಮಿ ಆದ್ರೆ ಒಂದು ಅಪಾಯದ ಸ್ಥಿತಿ ತಪ್ಪಿದೆ ಅಂತ ಹೇಳ್ಬೋದು. ಕೆಲವು ಕಡೆ ಕಮ್ಮಿ ಆಗ್ತಾ ಇದೆ ಅಂತ ಸುದ್ದಿ ಇದೆ. ಇಲ್ಲೇ ನಾವು ಬಂದ ಮೇಲೆ ಅರ್ಧ ಗಂಟೆಯಲ್ಲಿ ಹೆಚ್ಚಾಯ್ತು, ಈಗ ಒಂದ್ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಇದೇ ರೀತಿ ಹೋದ್ರೆ ತೊಂದರೆ ಇಲ್ಲ, ಕಮ್ಮಿ ಆದ್ರೂ ಓಕೆ, ಇಲ್ದಿದ್ರೆ ಎಲ್ಲ ಎದುರಿಸ್ಲಿಕ್ಕೆ ನಾವೆಲ್ಲರೂ ಸನ್ನದ್ಧ ಇದ್ದೇವೆ. ಆದ್ರೂ ಸಹಿತ ಜನರ ಸಹಕಾರ ಬೇಕು. ಯಾರು ಹೆದರ್ಕೊಳ್ಬೇಕಂತೇಳಿ ಅಲ್ಲ, ಅಪಾಯಕ್ಕೆ ಕೈ ಹಾಕೋದು ಬೇಡ, ಗಮನಕ್ಕೆ ತಂದು ಮುಂದೆ ಹೋಗುವ ಅಂತೇಳಿ ಇದ್ದೇನೆ. ಎಲ್ಲರ ಸಹಕಾರಕ್ಕೆ ಧನ್ಯವಾದ. ಇನ್ನೊಂದೆರಡು ಫ್ಯಾಮಿಲಿ ಇದೆ, ಮಾಧವ್ ಕಾರ್ಯವರು, ಸಂಜೀವ್ ಕಾರ್ಯವರು, ನಾಗೇಂದ್ರರು, ಇಂಜಿನ್ ಬಂದಿದೆ. ಇನ್ನೊಂದೆರಡು ಫ್ಯಾಮಿಲಿ ಒಂದು ಒತ್ತಾಯ ಮಾಡಿ ಕರ್ಕೊಂಡು ಬರ್ಬೇಕು. ಏನಾದ್ರೂ ನೆರೆ ಮನೆ ಗಟ್ಟಿ ಇದೆ, ಬರುದಿಲ್ಲ ಅಂತ ಇದ್ದಾರೆ, ಒಂದು ಪ್ರಯತ್ನ ಮಾಡ್ತಾರೆ. ಅದನ್ನೀಗ ಅದು ಈ ದೋಣಿ ಹತ್ಲಿಕ್ಕಿಲ್ಲ, ಬಟ್ ಇವರೆಲ್ಲರೂ ಹೇಳುವ ಪರಿಸ್ಥಿತಿ ನೋಡಿದ್ರೆ ಹಸುಗಳನ್ನ ಆಚೆಯಿಂದ ನಡ್ಕೊಂಡು ಅಂದ್ರೆ ಈಜ್ಕೊಂಡೇ ತರಬೇಕಾದಂತ ಪರಿಸ್ಥಿತಿ ಇದೆ. ಸ್ವಲ್ಪ ಹೊತ್ತು ನೋಡ್ತೇವೆ, ಯಾಕಂದ್ರೆ ನೀರು ಇಳಿದ್ರೆ ನಾವು ಪಾಸ್ ಆಗ್ತೇವೆ, ಎಲ್ಲರೂ ಪಾಸ್ ಆಗ್ತೇವೆ. ಜಾಸ್ತಿ ಆದ್ರೆ ಮತ್ತು ಸ್ವಲ್ಪ ಸಹಾಯ ಬೇಕಾಗ್ತದೆ, ನೋಡುವ ಹೇಗಾಗ್ತದೆ ಅಂತೇಳಿ ಹೇಳ್ತೇವೆ. ಇದೆ ಅವ್ರು ಬೆಳಿಗ್ಗೆಯಿಂದ ಇದ್ದಾರೆ, ದೋಣಿ ಇದೆ ಅವ್ರದ್ದೊಂದು ದೋಣಿ ಒಂದ್ ಸ್ವಲ್ಪ ಎಂಜಿನ್ ಹಾಳಾಗಿತ್ತು. ಮೀನುಗಾರರು ಆ ದೋಣಿ ಅಂತ ತಂದ್ಕೊಟ್ರು, ಬೇರೆ ಇಂಜಿನ್ ತಂದ್ಕೊಟ್ರು. ಹಾಳಾದ ಇಂಜಿನ್ ಇದ್ರು ಸಹಿತ ಖಾಲಿ ದೋಣಿ ಅಂತ ತಗೊಂಡು ಹೋಗಿ ಅವ್ರು ಶಿಫ್ಟ್ ಮಾಡ್ತಾ ಇದ್ದಾರೆ. ಅಷ್ಟು ಅಪಾಯದ ಸ್ಥಿತಿಯಲ್ಲಿ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರ ಬಗ್ಗೆ ಹೆಮ್ಮೆಯಿಂದ ಹೇಳ್ತಾ ಇರುವಂತದ್ದು.
NDRF ತಂಡ, ಐದಾರು ತಂಡ, ಅದು ಒಟ್ಟು ಇದು ಫೈರ್ ಸರ್ವಿಸ್ ಇಂದ ತಂಡ ಬರ್ತಾ ಇರುವಂತದ್ದು. NDRF contact ಅಲ್ಲಿ ಇದ್ದಾರೆ. ಇದೀಗ ಕೆಲಸ ಮಾಡ್ತಾ ಇರೋದು ಫೈರ್ ಸರ್ವಿಸ್. ಸೊ ಅದು ಮೇಂಟೆನೆನ್ಸ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಇದಾಗಿದೆ, ಅದು ರಿಪೇರಿಗೂ ಕಳಿಸಿದ್ದೇವೆ ಆಗ್ತಾ ಇದೆ.
ನಾವುಂದ ಗ್ರಾಮದ ಸಾಲ್ಬುಡ, ಬಾಂಗು ಹಾಗೂ ಗರಡಿಬೆಟ್ಟು ಪರಿಸರ ಮತ್ತು ಅರೆಹೊಳೆ ಈ 3-4 ಕಡೆಯಲ್ಲಿ ಈ ನೆರೆ ನೀರು ಜಾಸ್ತಿ ಆದವಾಗ ಸುಮಾರು ಒಂದು 100 ಮನೆಗಳಿಗೆ ಭಾಳಷ್ಟು ತೊಂದರೆ ಆಗ್ತದೆ. ಆದರೆ ಅವರಿಗೆ ಪಂಚಾಯತಿನಿಂದ ದೋಣಿಯ ವ್ಯವಸ್ಥೆ ಮಾಡಿತ್ತು. ಆದರೆ ಅದು ಭಾಳಷ್ಟು ತಗ್ಗು ಪ್ರದೇಶ ಆದ್ದರಿಂದ ರಸ್ತೆ ಏರಿಸಿದಾಗ ಮಾತ್ರ ಈ ಒಂದು ಸಮಸ್ಯೆ ಬಗೆಹರಿಬಹುದು. ಇಲ್ಲದಿದ್ದರೆ ಪ್ರತಿ ವರ್ಷ ನಿರಂತರವಾಗಿ ನೆರೆ ಬರ್ತದೆ. ಇನ್ನೂ ಸಹ ಇದು ಸ್ಟಾರ್ಟ್ ಅಷ್ಟೇ, ಇನ್ನೂ ಸಹ ಇನ್ನೂ 4-5 ನೆರೆ ಹಾಗೂ ಬರ್ತದೆ. ಈಗ ಇದರಲ್ಲಿ ಬೇಸಾಯ ನೆರೆಯಲ್ಲಿ ಇಂದು ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಯವರು ಸಹ ಕಳೆದ ಬಾರಿ ಬಂದಿದ್ದರು. ಯಾರು ವಿಶಾಲ್ DC ಆಗಿದ್ದವಾಗ ಅವ್ರು ಬಂದು ಅದನ್ನು ಮಾಡುವ ಒಂದು ಪ್ರಯತ್ನ ಮಾಡಿ ಕಳಿಸಿ, ಪಂಚಾಯತ್ನಿಂದ ಕಳಿಸಿ ಅಂತ ಹೇಳಿದ್ದಾರೆ. ಆವಾಗಲೂ ಸಹ ಕಳಿಸಿಕೊಟ್ಟಿದ್ದೇವೆ. ಆದರೆ ಅದಕ್ಕೆ ಇನ್ನೂ ಯಾವುದೇ ಒಂದು ವ್ಯವಸ್ಥೆ ಆಗಲಿಲ್ಲ. ಆದರೆ ಈ ಜನರಿಗೆ ಈಗ ಜಾನುವಾರು, ಅದು ಮುಖ್ಯವಾಗಿ ಜಾನುವಾರುಗಳಿಗೆ ಸಮಸ್ಯೆ. ಅದು ಸಣ್ಣ ದನ ಅಲ್ಲಲ್ಲ, ಈಗ ಜೆರ್ಸಿ ಆ ದನ ಎಲ್ಲ ಸಾಗಾಟ ಮಾಡೋದು ಭಾಳ ಕಷ್ಟ, ದೋಣಿಯಲ್ಲಿ ಸಾಗಿಸೋದು ಕಷ್ಟ ಆಗ್ತದೆ.
ಇವರೇ ನೆರೆ ಬಂದದ್ದು ಇದು 20-25 ವರ್ಷ ಹಿಂದೆ ಒಂದ್ಸಲ ಹಿಂಗೆ ನೆರೆ ಬಂದು ಹೋಗಿದೆ. ಈಗ ರಾತ್ರಿ ಬೆಳಗಾಗೋದ್ರೊಳಗೆ ಈ ಥರ ಬಂದು ಒಂದು ಒಂದು 10-15 ಮನೆ ಮುಳುಗಿ ಹೋಗಿದೆ ಈಗ. ಹಾಂ, ಮತ್ತು ಒಂದು 20, 25, 30 ಎಕರೆ ಜಮೀನು ನೀರು ಪಾಲು. ಹೊಳೆ ಎಡಮಾವಿನ ಹೊಳೆ, ಆಚೆದು ಹಳಗೇರಿ ಹಳಗೇರಿ ಕಂಬಳಕೆದ್ದಿ ಮನೆ ಅಂತ.
ಹೊಳಗೇರಿ ಕಂಬಳಗೆದ್ದಿ ಮನೆ ಅಂತಾರೆ ಅದು.
ಕಮಲ್ಗದ್ದೆ ಮನೆ,
ಹಾಂ, ಕಂಬಳಗೆದ್ದೆ
ಕಂಬಳಗೆದ್ದೆ ಮನೆ ಅದು.
ಕಂಬಳಗದ್ದೆ ಮನೆ.
ಹಾ,
ಎಷ್ಟು ಮನೆಗಳಿದೆ ಆಚೆ?
ಕಂಬಳಗೆದ್ದೆ ಒಂದು 8-10 ಮನೆ ಇದೆ, 9.
ಒಂದು 9 ಮನೆ ಇದೆ.
ಆ ಮನೆ ಒಳಗಡೆ ನೀರು ಹೋಗಿದೆ.
ಇದು ಬೆಳಿಗ್ಗೆ 4 ಗಂಟೆ ರಾತ್ರಿಗೆ ಅವ್ರು ಫೋನ್ ಮಾಡಿದ್ರು, ಆರ ಸ್ಥಳೀಯರು ಎಂತ ಮಾಡ್ರು, ನಾವು ನೀರಲ್ಲಿ.
ಮನೆ ಒಳಗಡೆ ಹೋಗಿ ಒಬ್ಬ ಹ್ಯಾಂಡಿಕ್ಯಾಪ್ ಇದ್ದ, ಅವರು ಮಂಚದ ಮೇಲೆ ಹತ್ತಿ ನಿಂತ್ಕೊಂಡಿದ್ರು. 2 ಇಂಚ್ ಇದ್ದರೆ ಮುಳುಗಿ ಹೋಗ್ತಿದ್ದ ಅವನು.
ಇಷ್ಟೊಂದು ಪ್ರಕೃತಿ ವಿಕೋಪದಲ್ಲಿ ಭೀಕರ ನೆರೆ ಹಾವಳಿ ಅನ್ನುವಂಥದ್ದು ಕಂಡದ್ದು ಈ ನಾವುಂದ ಸಾಲ್ಬುಡ ಈ ಭಾಗದಲ್ಲಿ ಇದು ಪ್ರಥಮವಾಗಿ ಕಂಡು ಬರ್ತದೆ. ಯಾಕಂತ ಹೇಳಿದರೆ ಒಂದೇ ಸಮನೆ ಇಷ್ಟೊಂದು ರಾತ್ರಿ ಬೆಳಗಾಗುವಷ್ಟರಲ್ಲಿ ಇಷ್ಟೊಂದು ನೀರಿನ ಆರ್ಭಟ ಕಂಡಿದ್ದ ಈ ಭಾಗದ ಜನರು ಇದೇ ಮೊದಲು ಅಂತ ಹೇಳ್ತಾರೆ. ಇಲ್ಲಿ ನಾವೆಲ್ಲರೂ ಈಗ ಕೃಷಿ ಚಟುವಟಿಕೆಯಲ್ಲಿ ಪಾಲ್ಗೊಂಡಿದ್ದೇವೆ. ಈ ಕೃಷಿ ಚಟುವಟಿಕೆ ಎಲ್ಲವೂ ಕೂಡ ನೀರು ಪಾಲಾಗ್ತಾ ಇದೆ. ಈಗ ಎಲ್ಲರೂ ಕೂಡ ಇದೀಗ ಒಂದೆರಡು ಮೂರು ದಿನದ ಹಿಂದೆ ಎಲ್ಲ ಬಿತ್ತನೆ ಮಾಡಿದ್ದಾರೆ, ಕೆಲವರು ಮ್ಯಾಟನ್ನು ಹಾಕಿದ್ದಾರೆ, ಎಲ್ಲ ಕೂಡ ನೀರು ಪಾಲಾಗಿದೆ. ಈಗ ಹಲವಾರು ಒಂದು ಇಲ್ಲಿ ಸಾಧಾರಣ ಒಂದು 100 ಮನೆಗಳಿವೆ ಈ ನಾವುಂದ ಸಾಲ್ಬುಡದ ಈ ಭಾಗದಲ್ಲಿ. 80ರಿಂದ 80 100 ಮನೆಗಳು ಸರಿಸುಮಾರಿದೆ. ಎಲ್ಲ ಮನೆಗಳಿಗೂ ಕೂಡ ಈ ನೆರೆ ನೀರು ನುಗ್ಗಿರುವಂಥದ್ದು. ಹಾಗೆ ಇಲ್ಲಿಯ ಜನಜೀವನ ಅಸ್ತವ್ಯಸ್ತ ಆಗಿದೆ. ಇಲ್ಲಿಯ ದಿನನಿತ್ಯದ ಏನು ವಸ್ತುಗಳಿಗೆ ಪರದಾಡುವಂಥ ಪರಿಸ್ಥಿತಿ ಆಗಿದೆ. ರಸ್ತೆ ಸಂಪರ್ಕ ಸಂಪೂರ್ಣ ಕಡಿತ ಆಗಿದೆ. ಹಾಗೆ ಅಂಗಡಿ ಮುಂಗಟ್ಟಿ ಹೋಗುವಂಥದ್ದು ಅಥವಾ ದಿನನಿತ್ಯ ಸಾಮಗ್ರಿಗಳಿಗೆ ಅಥವಾ ವೈದ್ಯಕೀಯ ವ್ಯವಸ್ಥೆಗಳಿಗೆ ಎಲ್ಲದಕ್ಕೂ ಕೂಡ ಸಂಪರ್ಕ ಕಡಿತಗೊಂಡಿದೆ ಸಂಪೂರ್ಣ. ಮುಖ್ಯವಾಗಿ ನಮಗೆ ಕೃಷಿ ಚಟುವಟಿಕೆ ಏನಂತ ಹೇಳಿದರೆ, ಒಂದು ವರ್ಷಕ್ಕೆ ನಮಗೆ ಬಿತ್ತನೆಗೆ ಏನು ಬೇಕಾಗಿದೆಯೋ ಅಷ್ಟು ಮಾತ್ರ ಭತ್ತವನ್ನು ಇಟ್ಕೊಂಡಿದ್ದಾರೆ. ಆ ಭತ್ತ ಈಗಾಗಲೇ ಬಿತ್ತನೆ ಮಾಡಿದ್ದಾರೆ. ಎರಡು ದಿನದ ಹಿಂದೆ ಬಿತ್ತನೆ ಮಾಡಿದ್ದಾರೆ. ನಿನ್ನೆ ಅಚಾನಕ್ಕಾಗಿ ನೆರೆ ಬಂದಿದೆ, ಏನೋ ಒಂದು ಸಂದೇಶ ಇಲ್ಲದೆ. ಈಗ ಅಂತ ಹೇಳಿದರೆ, ಈಗ ನಮ್ಮ ಕಾರ್ವಿ ಸಮಾಜದವರಿಗೆ ಅಥವಾ ದೋಣಿಯವರು ಇವರಿಗೆಲ್ಲ ಒಂದು ಸಂದೇಶ ಇರ್ತದೆ, ಈ ಥರದ ದೋಣಿಗೆ ಹೋಗಬಾರ್ದು ಈ ಥರದ. ನಮಗೆ ಹಾಗಂತ ಇಲ್ಲಿಯ ಇದವರಿಗೆ ಯಾವುದೇ ಒಂದು ಸಂದೇಶ ಇರುವುದಿಲ್ಲ. ಎಲ್ಲ ಬಿತ್ತನೆ ಮಾಡಿ ಇರುವಂಥದ್ದೆಲ್ಲ ಕೊಚ್ಚಿಕೊಂಡು ಹೋಯಿತು. ನಮ್ಮ ಹತ್ರ ಈಗ ಮರು ಬಿತ್ತನೆಗೆ ಭತ್ತ ಇಲ್ಲ. ಹಾಗಾಗಿ ಕೃಷಿ ಇಲಾಖೆಯವರಿಗೆ ಒಂದು ಮನವಿ ಮಾಡ್ತೇನೆ, ಸರ್ಕಾರದವರಿಗೂ ಕೃಷಿ ಇಲಾಖೆಯವರಿಗೂ ಒಂದು ಮನವಿ ಮಾಡ್ತೇನೆ. ನಮಗೆ ಇಲ್ಲಿಯ ಕೃಷಿಕರಿಗೆ ಏನಿದೆ, ಇನ್ನೊಮ್ಮೆ ಮರು ಬಿತ್ತನೆ ಮಾಡಲಿಕ್ಕೆ ಏನು ಭತ್ತ ಇದೆ ಆ ಭತ್ತವನ್ನು ಉಚಿತವಾಗಿ ನೀಡಬೇಕು. ದಯವಿಟ್ಟು ನಮ್ಮ ಈ ಭಾಗದ ಕೃಷಿಕರಿಗೆ ಉಚಿತವಾಗಿ ಭತ್ತವನ್ನು ನೀಡಬೇಕು ನೀವು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ದಯವಿಟ್ಟು ಈ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ನಮಗೆ ಮುಖ್ಯವಾಗಿ ನಮ್ಮ ಈ ನಾವುಂದ ಮತ್ತು ಸಾಲ್ಬುಡಕ್ಕೆ ಸಂಪರ್ಕ ಏನು ರಸ್ತೆ ಇದೆ ಅದು ಸ್ವಲ್ಪ ಎತ್ತರವಾಗಿದ್ದರೆ ನಮ್ಮ ಮೊದಲಾಗಿ ಹೋಗಿ ಬರಲಿಕ್ಕೆ ಮತ್ತು ದೋಣಿ ಅವಶ್ಯಕತೆ ಅಷ್ಟೇನು ಇರುವುದಿಲ್ಲ. ದೋಣಿ ಅವಶ್ಯಕತೆ ಇದ್ದರೂ ಕೂಡ ಅಷ್ಟೇನು ಇರುವುದಿಲ್ಲ. ಆ ರೋಡ್ ಸಂಪರ್ಕ ನಮಗೆ ಚೆನ್ನಾಗಿರ್ತದೆ. ಆ ಲೆಕ್ಕದಲ್ಲಿ ನಾವು ಮೊದಲೇ ಕೋರಿಕೆ ನೀಡಿದ್ದೇವೆ, ಜನಪ್ರತಿನಿಧಿಗಳಲ್ಲಿ ನೀಡಿದ್ದೇವೆ, DC ಈ ಥರ ಅಧಿಕಾರಿಗಳಲ್ಲಿಯೂ ನಾವು ಮನವಿ ಕೊಟ್ಟಿದ್ದೇವೆ.